ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಎಂಟ್ರಿ ಜೊತೆಗೆ ಒಂದು ದೊಡ್ಡ ಸತ್ಯ ಸ್ಫೋಟಗೊಳ್ತಿದ್ಯಾ? ಬಾಂಬ್ ಸಿಡ್ಸೋಕೆ ಮುಂದಾಗೇ ಬಿಟ್ಲ ಶ್ರೇಷ್ಠ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ನ ಸ್ಟೇಜ್ ಮೇಲೆ ಕರೀತಿದ್ದಾರೆ, because ಅವರ ಒಂದು ಆಫೀಸಲ್ಲಿ ಒಂದು ಜೆಂಟಲ್ ಮ್ಯಾನ್ಗೆ ಒಂದು ಪ್ರಶಸ್ತಿ ಕೊಡೋ ಕಾರ್ಯಕ್ರಮ ಇದೆ. ಆ ಒಂದು ಬೆಸ್ಟ್ ಅವಾರ್ಡ್ ಹೋಗ್ತಿರೋದು ಬೇರೆ ಯಾರಿಗೂ ಅಲ್ಲ, ತಾಂಡವ್ ಸೂರ್ಯವಂಶಿ ಅವರಿಗೆ. ಈ ಕಡೆ ಸ್ಟೇಜ್ ಮೇಲೆ ನಿಂತಹ ಹೋಸ್ಟ್ ಒಂದು ಹ್ಯುಮ್ಯಾನಿಟಿ ಇಟ್ಕೊಂಡು ತನ್ನ ಜೂನಿಯರ್ಸ್ಗೆ ತಿಳಿಸ್ದ ಒಂದು ಟೈಮ್ ಸೆನ್ಸ್, ಸ್ಪೀಡ್, ಹಾಗೆ ಒಂದು ಮಾರಲ್ ಎಲ್ಲವನ್ನ ಕೂಡ ಇಟ್ಕೊಂಡು ತಮ್ಮ ಜೂನಿಯರ್ಸ್ಗೆ ಒಂದು ಒಳ್ಳೆಯ ರೀತಿ ಟೀಚ್ ಮಾಡ್ತಾ ಇರ್ತಕ್ಕಂತಹ ತಾಂಡವ್ ಸೂರ್ಯವಂಶಿಯವರು ಈ ಒಂದು ಪ್ರಶಸ್ತಿಗೆ ಡಿಸರ್ವೆಸ್ಟ್ ಜಸ್ಟ್ ಡಿಸರ್ವೆಸ್ಟ್ ಕ್ಯಾಂಡಿಡೇಟ್ ಅಂತ ಹೇಳೋದ್ರ ಮುಖಾಂತರ ಅವರನ್ನು ಸ್ಟೇಜ್ ಮೇಲೆ ಕರೀತಿದ್ದಾರೆ. ಈ ಕಡೆ ಪೂಜಾ ಎಂಟ್ರಿ ಆಗಿದೆ ಆಲ್ರೆಡಿ. ಏನು ಇವರು ಮಾರಲ್ ಇಟ್ಕೊಂಡಿದ್ದಾರೆ, ಇವ್ರಿಗೆ ಅಷ್ಟೆಲ್ಲ ಗುಣ ಇದೆಯಾ? ಮನೇಲಿ ನೋಡಿದ್ರೆ ಆ ಥರ, ಇಲ್ಲಿ ನೋಡಿದ್ರೆ ಈ ಥರನ ಮಾಡ್ತೀನಿ ಅಂತ ಅಂದ್ಕೊಂಡ್ರು ಸ್ಟೇಜ್ ಹತ್ರನೇ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ತಾಂಡವ ತನ್ನ ಜಾಗದಲ್ಲಿ ನಿಂತ್ಕೊಂಡಿದ್ದೆ ಮೈಕ್ ಮುಂದೆ ಎಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವನದಲ್ಲಿ ಮೇಲ್ ಬರಬೇಕು ಅಂದರೆ ಅವನ ವ್ಯಕ್ತಿತ್ವ ತುಂಬಾ ಮುಖ್ಯ ಆಗುತ್ತೆ, ಅವನ ಕ್ಯಾರೆಕ್ಟರ್ ಮುಖ್ಯ ಆಗುತ್ತೆ. ಒಂದು ಟೈಮ್ ಸೆನ್ಸ್ ಇರಬೇಕು, ಜೊತೆಗೆ ಪಂಕ್ಚುಯಾಲಿಟಿ ಇರಬೇಕು, ಜೊತೆಗೆ ತನ್ನ ಸುತ್ತಮುತ್ತ ಇರ್ತಕ್ಕಂಥ ಜೂನಿಯರ್ಸ್ ಅವರನ್ನು ನೋಡಿ ಇನ್ಸ್ಪೈರ್ಡ್ ಆಗಬೇಕು, ಆ ಒಂದು ರೀತಿಯ ನೇಚರ್ ಇಟ್ಕೊಂಡಿರಬೇಕು. ಜೊತೆಗೆ ಒಂದಷ್ಟು ಮಾರಲ್ಸ್ ಇರಬೇಕು. ಒಂದಷ್ಟು ಮಾರಲ್ಸ್ ಇಲ್ಲದೆ ಇದ್ದರೆ, ಒಂದಷ್ಟು ಪ್ರಿನ್ಸಿಪಲ್ಸ್ ಇಲ್ಲದೆ ಇದ್ದರೆ ಖಂಡಿತ ನಾವು ಜೀವನದಲ್ಲಿ ಮೇಲ್ ಬರೋಕ್ಕೆ ಸಾಧ್ಯವೇ ಇಲ್ಲ. ಜೀವನದಲ್ಲಿ ಮೇಲ್ ಬರಬೇಕು ಅಂದ ಕೆಲವೊಂದು ಪ್ರಿನ್ಸಿಪಲ್ಸ ಮಾರಲ್ನ ಇಟ್ಕೊಂಡಿದ್ದಾಗ ಮಾತ್ರ ನಾವು ಬರ್ತೀವಿ ಅಂತ ಹೇಳಿ ಏನು ದೊಡ್ಡ ಮೇಧಾವಿ ಥರ ಹೇಳ್ತಿದ್ದಾರೆ. ಪ್ರತಿಯೊಬ್ಬರು ಹಾಗೆ ತಾನೆ, ಲೈಫಲ್ಲಿ ಇರೋದೇ ಬೇರೆ, ಬಟ್ ಸ್ಟೇಜ್ ಮುಂದೆ ಬಂದು ಬೇರೆಯವ್ರಿಗೆ ಕುಯ್ಯೋದೇ ಬೇರೆ. ಅದೇ ಮಾಡ್ತಿರೋದು ಈ ಕಡೆ ತಾಂಡವ. ತಕ್ಷಣ ಈ ಕಡೆ ಪೂಜಾ ರಬುಲ್ಲಾಗೆ ಎಂಟ್ರಿ ಕೊಡ್ತಿದ್ರೆ ಎಲ್ಲರೂ ಕೂಡ ಪೂಜೆನೇ ನೋಡ್ತಿದ್ದಾರೆ. ಈ ಕಡೆ ತಾಂಡವ್ ಪೂಜೆನ ನೋಡ್ತಿದ್ದಾಗ ಇವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಪೂಜಾ ಸ್ಟೇಜ್ ಮೇಲೆ ಬರ್ತಾರೆ. ಬಂದಿದ್ದು ಏನು, ನಿಮಗೆ ಮಾರಲ್ ಇದೆಯಾ? ಮನೇಲಿ ಒಂಥರ, ಇಲ್ಲಿ ಬಂದರೆ ಒಂಥರನ? ಮನೇಲಿ ನೋಡಿದ್ರೆ ಒಂಚೂರು ಮಾರಲ್ ಇಲ್ಲದೆ ಎಲ್ರಿಗೂ ಹಿಂಸೆ ಕೊಟ್ಕೊಂಡು ಅಧಿಕಾರ ಚಲಾಯಿಸ್ದೆ ಇರೋದು, ಇಲ್ಲಿ ಬಂದು ಇಂಥ ಪುರಾಣ ಕೊಯ್ಯೋದ ಅಂತ ಡೈ ಡೈರೆಕ್ಟಾಗಿ ಮಾತಾಡ್ತಿದ್ದಾಳೆ. ಫೈನಲಿ ಎಲ್ಲರೂ ಅಬ್ಬಬ್ಬಾ ಅಂತ ಅಂತಂದರೆ ತಾಂಡವ್ನ ಎಳ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾಳೆ ಪೂಜಾ ಅಲ್ಲಿಂದ. ನಂತರ ಈ ಕಡೆ ಏನು ಮಾಡ್ತಿದ್ಯಾ ಪೂಜಾ ಅಂತಂದರೆ ಏನು ಮಾಡಬೇಕೋ ಸರಿಯಾಗಿ ಅದನ್ನೇ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾಳೆ. ನಂತರ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ ಪೂಜಾ. ನಂತರ ಈ ಕಡೆ ತುಂಬ ಚೆನ್ನಾಗಿ ಎಕ್ಸಾಮ್ಸ್ ಬರ್ತಿದ್ದಾರೆ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ. ಎಕ್ಸಾಮ್ ಬರೆಯೋದ್ರ ಮುಖಾಂತರ ಈ ಕಡೆ ಧರ್ಮ ಅಂಕಲ್ ಕಾಲ್ ಮಾಡ್ತಾರೆ. ಏನಮ್ಮ ಆಯಿತು, ಹೇಗೆ ಎಕ್ಸಾಮ್ ಬರ್ದೆ ಅಂತ ಕೇಳ್ತಿದ್ರೆ, ಅಯ್ಯೋ ಮಾವ ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ದೆ ಮಾವ, ತನ್ವಿ ಬರೋದಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ ಅಮ್ಮ, ಆದಷ್ಟು ಬೇಗ ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ತನ್ವಿ ಬರ್ತಾಳೆ. ಹೇಗೆ ಎಕ್ಸಾಮ್ ಬರ್ದೆ ಅಂದಾಗ, ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ದೆ ಅಮ್ಮ, ನಾನು ನಿಜವಾಗ್ಲೂ ಹೇಳ್ತೀನಿ, ಯಾವತ್ತೂ ಕೂಡ ಸೈನ್ಸ್ನ ಇಷ್ಟು ಚೆನ್ನಾಗಿ ಓದೂ ಇರಲಿಲ್ಲ, ಇಷ್ಟು ಚೆನ್ನಾಗಿ ಎಕ್ಸಾಮ್ ಬರ್ತಿದ್ದೆ ನೆನಪಿರ್ಲಿಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿ ಎಕ್ಸಾಮ್ ಬರ್ತಿದ್ದೀನಿ ಅಂತಾರೆ. ನೀನು ಹೇಗೆ ಬರ್ತಿದ್ಯಮ್ಮ ಅಂದಾಗ ಚೆನ್ನಾಗಿ ಬರ್ತಿದ್ದೀನಿ ಅಂತಾರೆ. ನಂತರ ಈ ಕಡೆ ತನ್ವಿ ಏನಕ್ಕೆ ಹೋಗ್ತಾಳೆ, ಅಷ್ಟರಲ್ಲಿ ಈ ಕಡೆ ಬಾಬಾ ಬರ್ತಾರೆ. ಬಾಬಾನ ಎದುರು ಹಾಕ್ತಾರೆ. ಬಾಬಾನ ಎದುರು ಹಾಕ್ತಿದ್ದಾಗೆ ಈ ಕಡೆ ತನ್ನ ಕಷ್ಟ ನೋವನ್ನ ಹೇಳ್ಕೊತಾಳೆ ಭಾಗ್ಯ. ಆಗ ಬಾಬಾ, ನೋಡಮ್ಮ, ನಿನ್ನ ಜೀವನದಲ್ಲಿ ತುಂಬ ಕಷ್ಟ ಇದೆ, ತುಂಬ ನೋವನ್ನು ಅನುಭವಿಸ್ತಿದ್ಯಾ, ಬಟ್ ಯಾವುದಕ್ಕೂ ಕೂಡ ಹೆದರಬೇಡ, ಹಿಂಜರಿಬೇಡ. ಯಾಕಂದರೆ ನೀನು ನಿನ್ನ ಜೀವನದಲ್ಲಿ ನಿನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಶಕ್ತಿ ಇದೆ. ನೀನು ಯಾರ ಮುಂದೆ ಕೂಡ ಕೈ ಚಾಚೋ ಅವಶ್ಯಕತೆ ಇಲ್ಲ. ಯಾಕಂದರೆ ದೇವರು ವಿಧಿ ಇದನ್ನೆಲ್ಲ ಮಾಡ್ತಿದ್ದಾನೆ. ಕೆಲವೊಮ್ಮೆ ಅಲೆಗಳು ಬರುತ್ತೆ ಕೆರೆಯಲ್ಲೂ ಕೂಡ, ಆದರೆ ಅದು ಬರೋದನ್ನು ನಾವು ತಡೆಯೋಕ್ಕಾಗಲ್ಲ. ಆದರೆ ಅದು ಬಂದು ಶಾಂತವಾಗೋ ತನಕ ನಾವು ಶಾಂತಿಯಿಂದ ತಾಳ್ಮೆಯಿಂದ ಕಾಯಬೇಕು. ಅದನ್ನು ಬಿಟ್ಟು ನಾವು ಧೃತಿಗೆಟ್ಟು ನಾವು ಅದರ ರೀತಿ ಸ್ಪೀಡಾಗಿ ಹೋಗೋದಾದರೆ ಖಂಡಿತ ತಪ್ಪಾಗ್ಬಿಡತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದಯವಿಟ್ಟು ತಾಳ್ಮೆಗೆಡಬೇಡ, ಶಾಂತಿಯಿಂದ ಇರು. ಆ ಒಂದು ಶಾಂತ ಆಗೋ ತನಕ ಕಾಯಿ, ಆ ನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಜೊತೆಗೆ ನಿನಗೆ ತುಂಬ ಕಷ್ಟ ಇದೆ, ಅದಕ್ಕೋಸ್ಕರ ನೀನು ಕುಗ್ಗಬೇಡ. ಯಾಕಂದರೆ ದೇವರು ನಿನಗೆ ಅಂಥ ಶಕ್ತಿನೇ ಕೊಟ್ಟಿದ್ದಾನೆ. ಯಾರ ಮುಂದೆ ಕೈ ಚಾಚೋ ಅವಶ್ಯಕತೆ ಇಲ್ಲ. ನಿನ್ನ ಕಾಲ ಮೇಲೆ ನೀನೇ ನಿಂತು ದುಡಿತೀಯ ಅಂತ ಶಕ್ತಿ ನಿನಗಿದೆ. ಆದರೆ ಯೋಚನೆ ಮಾಡು, ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿನಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳಿ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಮಗಳು ಬರ್ತಿದ್ದಾಗೆ, ಅಮ್ಮ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಹೇಳಿದ ತಕ್ಷಣ ಇಲ್ಲಿ ಭಾಗ್ಯಕ್ಕೆ ನೆನಪಾಗ್ಬಿಡುತ್ತೆ, ಹೌದಲ್ವಾ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂದರೆ ಅದನ್ನೇ ಇಟ್ಕೊಂಡು ನಾನು ಬಿಸ್ನೆಸ್ ಮಾಡ್ಬೋದಲ್ವ, ಅದಕ್ಕೋಸ್ಕರ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂದಮೇಲೆ ಅದನ್ನೇ ಇಟ್ಕೊಂಡು ಖಂಡಿತ ನಾನು ಬಿಸ್ನೆಸ್ ಮಾಡ್ಬೋದು, ಸಂಪಾದನೆ ಮಾಡ್ಬೋದು ಅಂತ ಆಲೋಚನೆ ಮಾಡ್ತಾಳೆ. ಅದಕ್ಕೋಸ್ಕರ ಒಂದಷ್ಟು ಅಂಗಡಿಗಳ ಹತ್ರ ಹೋಗಿ ಅಡುಗೆನ ಒಂದು ಕೆಲಸ ತಗೊಳ್ಳೋಕೆ ಮುಂದಾಗ್ತಿದ್ದಾರೆ. ಅದಕ್ಕೋಸ್ಕರ ಒಂದಷ್ಟು ಶಾಪ್ನ ತಿರ್ಗೋಣ ಅಂತ ಅನ್ಕೋತಾರೆ. ಜೊತೆಗೆ ಒಂದು ಹೋಟೆಲ್ಗೆ ಕೂಡ ಹೋಗ್ತಾರೆ ಭಾಗ್ಯ. ಅಲ್ಲಿ ಹೋಟೆಲ್ಗೆ ಹೋಗಿ ಕೇಳೋಣ, ನಾನು ಈ ರೀತಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿ ಅನ್ಕೊ ಅಂದ್ಕೊಂಡು ಹೋದರೆ ಅಲ್ಲಿ ಇರ್ತಕ್ಕಂಥ ಓನರ್ ಎಲ್ಲರನ್ನೂ ಕೂಡ ಬೈತಿದ್ದಾರೆ.
ಯಾವ?
ಒಬ್ಬೊಬ್ಬರು ತಪ್ಪು ಮಾಡಿದ್ರು ಒಂದೊಂದು ರೀತಿ ಬೈತಿದ್ದಾರೆ. ಅದು ಬೈತಿರುವುದನ್ನು ಕೇಳೋಕ್ಕಾಗದೆ ಭಾಗ್ಯ ಅವರ ಮಾತಿಗೆ ಬೆಚ್ಚಿ ಬೆರಗಾಗ್ತಿದ್ದಾರೆ, ಬೆಚ್ಚಿ ಹೆದರ್ಕೋತಿದ್ದಾರೆ. ಏನಮ್ಮ ಬಂದೆ ಅಂತ ಕೇಳ್ತಿದ್ರು ಈ ಕಡೆ ಅದು ಅಂತ ಹೇಳೋಕೆ ಹೋಗ್ತಾರೆ, ಇನ್ಯಾರೋ ತಪ್ಪಿಗೆ ಬೈತಾರೆ. ಅದನ್ನೆಲ್ಲ ನೋಡಿದ್ದೆ ಹೇಳೋಕೆ ಸಾಧ್ಯ ಆಗದೆ ಭಾಗ್ಯ ಹೆದ್ರಿ ಹೋಗೇ ಬಿಡ್ತಾರೆ. ನಂತರ ಈ ಕಡೆ ತಾಂಡವ್ ಏನು ಕೇಳ್ಕೊಂಡು ಬಂದಿದ್ಯಾ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಪೂಜಾ ಅಂತಿದ್ರೆ ಯಾಕೆ ಬರಬಾರ್ದು, ಯಾಕೆ ಆರಾಮಾಗಿರೋಣ ಮದುವೆ ಆಗೋಣ ಅಂತ ಅಂದ್ಕೊಂಡಿದ್ರ? ನಮ್ಮ ಅಕ್ಕಂಗೆ ಡಿವೋರ್ಸ್ ಕೊಟ್ಟು ಆ ಶ್ರೇಷ್ಠನ ಮದುವೆ ಆಗೋ ಪ್ಲ್ಯಾನ್, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ರ? ಇಲ್ಲಿ ಸ್ಟೇಜ್ ಮೇಲೆ ಬಂದು ಇಲ್ದಿರೋ ಡ್ರಾಮಾ ಮೊರಾಲಿಟಿ ಇದ್ರ ಬಗ್ಗೆ ಮಾತಾಡ್ತಿದ್ರ ನೀವು ಅಂತ ಪೂಜಾ ಕೇಳ್ತಿದ್ರ. ಏನ ನಾನು ಮದುವೆ ಆಗ್ತಿದ್ದಾನ, ಯಾರು ಹೇಳಿದ್ರು ನಿನಗೆ ಮದುವೆ ಅಂತೆ ಅದಂತೆ, ಸುಮ್ಮನೆ ನಾಟಕ ಮಾಡಬೇಡಿ ಬಾವ, ನಂಗೆ ತುಂಬ ಚೆನ್ನಾಗೆಲ್ಲ ಕೂಡ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ನಿನ್ಗೆ ಯಾರು ಹೇಳಿದ್ದು ಅಂದಾಗ ನನ್ಗೆ ಯಾರು ಹೇಳಿದ್ರು ಅಂತ ಬೇಕಾಗಿಲ್ಲ, ಆದರೆ ಇರೋ ವಿಷಯ ಇದೆ ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಬರ್ತಾಳೆ. ಏನಿಂದೆಲ್ಲ ಹುಚ್ಚಾಟ ಅಂದಾಗ ಮದುವೆ, ಹೌದು ಮದುವೆ ಆಗ್ತಿದ್ದೀವಿ ಏನೀಗ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ಅಂತ ತಾಂಡವ್ ಕೇಳ್ತಿದ್ರೆ, ಹೌದು ತಾಂಡವ್ ನೀನು ಸುಮ್ಮನೆ ಇರು, ನೀನೇನು ಮಾತಾಡಬೇಡ, ಏನು ಮಾತಾಡ್ತಿರೋದು, ಹೌದು ಮದುವೆ ಆಗ್ತೀವಿ, ಏನು ಮಾಡ್ಕೋತೀಯ ನೀನು, ಏನೂ ಕೂಡ ನಿನ್ನಿಂದ ಮಾಡ್ಕೊಳಕ್ಕಾಗಲ್ಲ, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾರೆ. ಹೌದೌದು ನಮ್ಮ ಭಾವನಂತರ ಬಿ ಹಿಂದೆ ಬಿದ್ದು ಈ ರೀತಿ ಇನ್ನೊಂದು ಸಂಸಾರನ ಹಾಳು ಮಾಡ್ತಿದ್ಯಲ್ಲ ಅಂತ ಕೇಳ್ತಿದ್ರೆ ಏನು ಕೇಳು, ನಾನು ಯಾಕೆ ನಿಮ್ಮ ಭಾವನ ಹತ್ರ ಬೀಳಲಿ? ಹೌದು ತಾಂಡವ್, ನೀನು ಯಾಕೆ ಇವಳಿಗೆಲ್ಲ ಹೆದರ್ಕೋತಾ ಇದೆಯಾ ಹೇಳು ತಾಂಡವ್, ನಾನು ನಿನ್ನಿಂದ ಬಿದ್ದ, ನೀನು ನನ್ನಿಂದ ಬಿದ್ದಿದ್ದ? ಇವನು ನನ್ನ ಹಿಂದೆ ಬಿದ್ದು ಪ್ರೀತಿಸು ಅಂತ ಹೇಳಿದಕ್ಕೆ ನಾನು ಅವ್ನು ಪ್ರೀತಿಸೋಕೆ ಶುರು ಮಾಡಿದ್ದು. ನೀನು ಏನೇ ಹೇಳಬೇಕು ಅಂತ ಅಂದ್ಕೊಂಡ್ರು ಅವ್ನು ಕೇಳು, ನನಗೆಲ್ಲ ಹೇಳಬೇಕಾಗಿರೋದು ನೀನು ಅಂತ ಹೇಳಿ ಜಬರ್ದಸ್ತಾಗಿ ಶ್ರೇಷ್ಠ ಮಾತಾಡ್ತಿದ್ದಾಳೆ. ಈ ಕಡೆ ಪೂಜಾ ಮತ್ತು ಅವ್ರ ಮೂವರ ನಡುವೆ ಒಂದು ಜಟಾಪಟಿನೇ ನಡೆಯುತ್ತೆ. ಫೈನಲಿ ಇಲ್ಲಿ ಪೂಜಾ ಏನು ಮಾಡ್ಕೋತಾಳೋ ಏನೋ ಗೊತ್ತಿಲ್ಲ, ಬಟ್ ಶ್ರೇಷ್ಠ ಅಂತೂ ಇಲ್ಲಿ ಜಗಳ ಮಾಡ್ಕೊಂಡಿದ್ದೆ ಡೈರೆಕ್ಟಾಗಿ ಕುಸುಮಾ ಆಂಟಿ ಮನೆಗೆ ಹೋಗ್ತಿದ್ದಾಳೆ. ಈ ಕಡೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿದ್ರೆ ಎಲ್ಲಿ ಹೋಗ್ತಿದ್ಯಾ ಅಂದಾಗ ಎಲ್ಲಿ ಹೋಗಬೇಕು ಅಲ್ಲಿಗೆ ಹೋಗ್ತಿದ್ದೇನೆ, ನಿಮ್ಮ ಮನೆಗೆ ಹೋಗಿ ಇವತ್ತು ಎಲ್ಲ ವಿಷಯ ಹೇಳೇ ಬಿಡ್ತೀನಿ, ನನಗೂ ಸಾಕಾಗಿದೆ ಅಂತ ಹೇಳ್ತಿದ್ರೆ. ಇಲ್ಲಿ ತಾಂಡವ್ ಹೆದರ್ತಿದ್ದಾನೆ. ಫೈನಲಿ ಶ್ರೇಷ್ಠ ತಾಂಡವ್ ಮನೆಗೆ ಬಂದಿದ್ದಾಯಿತು. ಈ ಕಡೆ ಗೇಟ್ನ ತೆಗೆದಿದ್ದ ಜಬರ್ದಸ್ತ್ ಎಂಟ್ರಿ ಕೊಡೋದ್ರ ಮುಖಾಂತರ ಬಾಂಬ್ ಸಿಡ್ಸೋಕೆ ಮುಂದಾಗ್ತಿದ್ದಾಳೆ. ಆ ಕಡೆ ಭಾಗ್ಯ ಕೆಲಸ ತಗೊಳ್ಳೋಕೆ ಹೆದರ್ಕೋತಿದ್ದಾಳೆ. ಹಾಗಿದ್ರೆ ಫೈನಲಿ ಇಲ್ಲಿ ಕುಸುಮಾ ಆಂಟಿ ಮುಂದೆ ಇಲ್ಲಿ ಶ್ರೇಷ್ಠ ಎಲ್ಲ ಸತ್ಯ ರಿವೀಲ್ ಮಾಡೇ ಬಿಡ್ತಾಳೆ. ಏನಾಗುತ್ತೆ, ಏನಾಗಬಹುದು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.